ತುಮ್ಮರಗುದ್ದಿ ಗ್ರಾಮ ಪಂಚಾಯತಿಯಲ್ಲಿ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಾಲ್ಕು ಗಿಡಕ್ಕೆ ಕೊಡಲಿ ಪೆಟ್ಟು. ಬೆಳಗಾವಿ ತಾಲೂಕಿನ ತುಂಬರಗುದ್ದಿ ಗ್ರಾಮ ಪಂಚಾಯತಿಯಲ್ಲಿ ನಡೆದ ಘಟನೆ. ಸುಮಾರು ನಾಲ್ಕು ಗಿಡಗಳನ್ನು ಬೆಳೆದಿದ್ದ ಗ್ರಾಮ ಪಂಚಾಯಿತಿಯವರು ನಾಲ್ಕು ಗಿಡಗಳನ್ನು ಧ್ವಂಸ ಗೈದಿರುವ ರಾಜೇಂದ್ರ ಮರಬೋದ್ ದುಷ್ಟ. ತಾಲೂಕಾ ಪಂಚಾಯತಿಯಲ್ಲಿ ಉತ್ತಾರ ಸಲುವಾಗಿ ಹಣವನ್ನು ಮಾಡುತ್ತಿದ್ದ ರಾಜೇಂದ್ರ ಮೋರಬೋದ್ ತುಮ್ಮರಗುದ್ದಿ ಗ್ರಾಮ ಪಂಚಾಯಿತಿ ಗಿಡಗಳನ್ನು ಕಡೆದು ಹಣವನ್ನು ಮಾಡುತ್ತಿದ್ದಾನೆ. ಇವನಿಗೆ ಹೇಳುವವರು ಕೇಳುವರು ಯಾರೂ ಇಲ್ಲ. ಇವನೊಬ್ಬ ಹಣದ ಪಿಚಾಚಿ. ಇವನೊಬ್ಬ ಹಣದ ಸಲುವಾಗಿ ಏನು ಬೇಕಾದರೂ ಮಾಡಲು ಸಿದ್ಧನಿರುವ ರಾಜೇಂದ್ರ ಮರಬೋದ್ ದುಷ್ಟ. ರಾಜೇಂದ್ರ ಮರಬೋದ್ ಅವರು ಮೊದಲು ಸಹಾಯಕ ನಿರ್ದೇಶಕ ನರೇಗಾ ಯೋಜನೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ನಂತರ ದಿನದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವನ ಕೆಲಸವನ್ನು ನೋಡಿ ಗ್ರಾಮ ಪಂಚಾಯಿತಿಗೆ ಹೋಗಿ ಕೆಲಸವನ್ನು ಮಾಡು ಎಂದು ಆದೇಶ ಮಾಡಿದರು. ಆದರೆ ಅವನು ಇವರಿಗೆ ಹಣವನ್ನು ಕೊಟ್ಟು ತಾಲೂಕಾ ಪಂಚಾಯತಿಯಲ್ಲಿ ವ್ಯವಸ್ಥಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದನು. ಮತ್ತು ಈ ಸ್ವತ್ತು ಸಂಕಲವನ್ನು ನೋಡುತ್ತಾ ಹಣವನ್ನು ಮಾಡುತ್ತಾ ಕುಂತಿರುವ ಸಂದರ್ಭದಲ್ಲಿ ಮತ್ತೆ ಅವರಿಗೆ ಗ್ರಾಮ ಪಂಚಾಯಿತಿಗೆ ಕೆಲಸವನ್ನು ನಿರ್ವಹಿಸಲು ಆದೇಶವಾಯಿತು. ತುಂಬರಗುದ್ದಿ ಗ್ರಾಮ ಪಂಚಾಯಿತಿಯಲ್ಲಿ ಹಣದ ಸಿಗದೇ ಇದ್ದ ಸಮಯದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿರುವ ಮುಂದಿರುವ ಭಾಗದಲ್ಲಿರುವ ನಾಲ್ಕು ಗಿಡಗಳನ್ನು ಕಡೆದು ಗಿಡಗಳನ್ನು ಮಾರಿಕೊಂಡಿರುತ್ತಾನೆ. ರಾಜೇಂದ್ರ ಮರಬೋದ್ ದುಷ್ಟ. ಲಂಚ ಕೂರ ಹಣಕ್ಕೆ ಹಪ್ಪಿ ಹಪ್ಪಿ ಮಾಡುತ್ತಿರುವ ರಾಜೇಂದ್ರ ಮರಬೋದ್.